ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ರೈತ ಬಸವಣ್ಣ ಪಾಟೀಲ್ ಇಳಕಲ್. ನಮ್ಮ ಆತ್ಮೀಯ ಗೆಳೆಯ ಲಾಲ್ ಸಾಬ್ ಚಿತ್ರಿಗೆ ಇಳಕಲ್ ಅವರು ಇಲ್ಲೇ ಹಿರಿಯ ಉಪ್ಪಳಕ ಸೀಮಾಕ್ ಬರ್ತಿದ್ವಲ್ಲ, ಇಲ್ಲೇ ಹೊಲದೊಳಗೆ ಇವರು ತೋಟ ಮಾಡ್ರ. ಆ ತೋಟದೊಳಗೆ ಶೆಡ್ ಹಾಕಿ ಕುರಿ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ, ಆಡು ಸಾಕಾಣಿಕೆ ಮಾಡ್ತಾರ. ಅವ್ರ ಕಡೆಗೆ ವಿಶೇಷವಾಗಿ ಒಂದು ಆಡು ಐತಿ. ಇದು ಪ್ರತಿ ಸಲ ಮೂರು ಮರಿ ಆಗ್ತಿತ್ತ, ಈ ಸಲ ಏನ್ ಮಾಡೈತಿ, ನಾಲ್ಕು ಮರಿ ಹಾಕೈತಿ ನೋಡ್ರಿ ಇಲ್ಲಿ. ನಾಲ್ಕು ಕೂಡ ಹೆಣ್ಣು ಮರಿ ಇವು. ನಾಲ್ಕು ಹೆಣ್ಣು ಮರಿ ಆರೋಗ್ಯವಾಗಿದಾವ. ನಿನ್ನೆ 6ನೇ ತಾರೀಕು ಸಂಜೆ ಮುಂದೆ ಇದು ಮರಿ ಹಾಕೈತಿ. ನಾಲ್ಕು ಮರಿನೂ ಬಹಳ ಆರೋಗ್ಯ ಆಗಿದಾವ. ಸಾಮಾನ್ಯವಾಗಿ ಆಡು ಎರಡು ಮರಿ ಹಾಕ್ತಾವ, ಮತ್ತ ಅಪರೂಪಕ್ಕ ಮೂರು ಹಾಕ್ತಾವ. ಇದು ನಾಲ್ಕು ನಾಲ್ಕು ಮರಿ ಹಾಕೋದು, ನಾಲ್ಕು ಮರಿ ಆರೋಗ್ಯವಾಗಿರೋದು ಅದ್ಭುತ ಅನ್ನುವಂತಕ್ಕಂಥದ್ದು. ಲಾಲ್ ಸಾಹೇಬ್ರ, ಹೇಳ್ರಿ, ನೀವು ಆಡು ಎಷ್ಟು ವರ್ಷದ ಐತಿ ಇದು?
ಇದು ಹುಟ್ಟಿದಾಗಿಂದ ನಮ್ಮ ಮನ್ಯಾಗ ಐತ್ರಿ.
ಹುಟ್ಟಿದಾಗಿಂದ.
ಹಾ.
ಇದು ಹೋದ್ ಸಲ ಏಟ್ ಹಾಕಿತ್ತು ಮರಿ ಇದು?
ಹೋದ್ ಸತಿ ಮೂರ್ ಹೆಣ್ಣು ಮರಿ ಐತಿ.
ಹೊಸ ಆರೋಗ್ಯವಾಗಿ ಆಯ್ತು.
ಅಷ್ಟು ಮೂರು ಬೆಳೆದಿದ್ವು.
ಮತ್ತೆ ಈಗ ನಾಲ್ಕು ಅದಾವಲ್ಲ ಈಗ ಇವು. ನಾಲ್ಕು ಹಾಲು ಹೆಂಗ್ ಮಾಡೋದು ಈಗ? ಹಾಲು ಸಾಲ್ತಾವ ಇವಕ್ಕೆ?
ಇನ್ನೊಂದು ಆಡು ತಗೋಬೇಕಂತ ಮಾಡೀವ್ರಿ.
ಈಗ ನಾಲ್ಕು ಆರೋಗ್ಯ, ಏನೇ ಸಮಸ್ಯೆ ಇಲ್ಲ ಈಗ?
ಏನಿಲ್ಲ. ಈಗ ಇನ್ನೂ 8 ದಿವ್ಸ ನಡೀತೈತ್ರಿ ಇದ ಆಡಿನ ಮ್ಯಾಗ ಹಾಲು.
ಹಾ, ಹಾ.
8 ದಿವಸದ ನಂತರ ಸಾಲಂಗಿಲ್ಲ, ಅವಾಗ ಏನೈತೆ, ಆಡಿನ ಹಾಲು.
ಹಾ, ಹಾ.